ಶ್ರೀ ಗುರುಭ್ಯೋ ಯತ್ಪ್ರಮೇಣ ಸಮೇತ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಃ ತಮುಪಾಸೇ ಶ್ರಿಯಃ ಪತಿಂ. ಸರ್ವೋತ್ತಮನಾದ ಭಗವಂತನ ಕಾರುಣ್ಯವನ್ನು ನಿತ್ಯದಲ್ಲಿ ಚಿಂತನೆ ಮಾಡಬೇಕು. ದೇವರ ದಯೆ ಎಷ್ಟು ಅಂತ ನಿರಂತರವಾಗಿ ಅನುಭವಿಸ್ತಾ ಇದ್ದರೂ ನಮಗೆ ಇನ್ನೂ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗಿಲ್ಲ, ಸಾಧ್ಯವಾಗುವುದೂ ಇಲ್ಲ. ಅಂದ ಮಾತ್ರಕ್ಕೆ ಆ ಪರಮಾತ್ಮನ ಗುಣಗಳನ್ನು, ಅವನ ಕಾರುಣ್ಯವನ್ನು ಸ್ಮರಿಸದೆ ಇರ್ಲಿಕ್ಕಾಗೋದಿಲ್ಲ. ಸ್ಮರಿಸದೇ ಇದ್ದರೆ ಅದು ದೊಡ್ಡ ಕೃತಜ್ಞತೆ ಆಗತ್ತೆ. ಆದಿತ್ಯ ಪುರಾಣದಲ್ಲಿ ಬರುವ ವೆಂಕಟೇಶ ಮಹಾತ್ಮ್ಯದಲ್ಲಿ ಆ ಪರಮಾತ್ಮನ ಸ್ತುತಿಯನ್ನು ಮಾಡುವಾಗ ಹೇಳ್ತಾರೆ, ಒಂದು ಬಾರಿ ಹೇಳಿದರೆ ತೃಪ್ತಿಯಾಗದೆ ಮತ್ತೆ ಮತ್ತೆ ಹೇಳ್ತಾರೆ, ದಯಾನಿಧೇ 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 ನಮೋ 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 ನಮಃ ಎಂಬುದಾಗಿ. ಅಂತಹ ದಯೆ ಪರಮಾತ್ಮನಲ್ಲಿದೆ ಅಂತ. ಕಾರಣ, ಪ್ರಪಂಚದೊಳಗಿನ ಯಾವುದೇ ವ್ಯಕ್ತಿ ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕಾದರೆ ಏನಾದರೂ ಒಂದು ಪ್ರಯೋಜನ ಇರುತ್ತೆ. ಕೆಲವರಿಗೆ ಹಣ ಬೇಕು ಅಂತ ಹಣ ತೆಗೆದುಕೊಂಡು ಒಬ್ಬರಿಗೆ ಸೇವೆ ಮಾಡ್ತಾರೆ, ಮನೆಯಲ್ಲಿ ಕೆಲಸ ಮಾಡ್ತಾರೆ, ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಇನ್ನೊಬ್ಬರಿಗೆ ಲಾಭ ಆಗೋದಕ್ಕೆ ಬೇಕಾದಷ್ಟು ದುಡಿತಾರೆ. ಆದರೆ ಇವರಿಗೆ ಅದರಿಂದ ಲಾಭ ಇದೆ, ಹಣ ಇದೆ, ಇನ್ನೊಬ್ಬರಿಗೂ ಲಾಭ ಇದೆ. ಲಾಭ ಮಾಡಿಕೊಟ್ರೆ ಇವರಿಗೂ ಲಾಭ ಇದೆ. ಆ ಕಾರಣಕ್ಕಾಗಿ ಒಂದು ಆಫೀಸಲ್ಲಿ ಉದ್ಯೋಗ ಮಾಡಬಹುದು, ಮನೆಯಲ್ಲಿ ಕೆಲಸ ಮಾಡಬಹುದು. ಇನ್ ಕೆಲವರಿಗೆ ಹಣದ ಅಪೇಕ್ಷೆ ಇರೋದಿಲ್ಲ, ಆದರೆ ಹೆಸರಿನ ಅಪೇಕ್ಷೆ ಇರ್ತದೆ, ಕೀರ್ತಿ. ನಾನು ಇಷ್ಟು ಜನರಿಗೆ ಉಪಕಾರ ಮಾಡ್ತೀನಿ ಅಂದರೆ ನನ್ನ ಹೆಸರು ಚೆನ್ನಾಗಿ ಬರುತ್ತೆ ಎಲ್ಲ ಕಡೆಗೆ ಅಂತ ಹೆಸರಿಗಾಗಿ ಮಾಡುವವರು ಕೆಲವರು ಇರ್ತಾರೆ. ಇನ್ನೂ ಸ್ವಲ್ಪ ಮೇಲ್ಮಟ್ಟದ ವ್ಯಕ್ತಿಗಳು, ಅವರಿಗೆ ಹಣನೂ ಬೇಡ, ಯಾವ ಹೆಸರೂ ಬೇಡ, ಏನೋ ಒಳ್ಳೆ ಕೆಲಸ ಮಾಡಿದರೆ, ನಾಲ್ಕು ಜನಕ್ಕೆ ಅನ್ನ ಹಾಕಿದರೆ ಅಥವಾ ಉಪಕಾರ ಮಾಡಿದರೆ, ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದರೆ ಪುಣ್ಯ ಬರುತ್ತೆ ಅನ್ನೋದಕ್ಕಾಗಿ ಮಾಡ್ತಾರೆ. ಅವರಿಗೆ ಈ ಲೌಕಿಕವಾದ ಹಣ, ಕೀರ್ತಿಯ ಅಪೇಕ್ಷೆ ಇಲ್ಲದಿದ್ದರೂ ಕೂಡ ಪುಣ್ಯ ಬೇಕು, ಆ ಪುಣ್ಯದಿಂದ ನನಗೆ ಮುಂದೆ ಒಳ್ಳೆಯದಾಗಬೇಕು ಅನ್ನೋ ಒಂದು ಅಪೇಕ್ಷೆಯಾದರೂ ಇದೆ.
ದೇವರಿಗೇನಿದೆ ಹೇಳಿ? ಈ ಕಡೆಗೆ ಹಣವೂ ಬೇಕಾಗಿಲ್ಲ, ಅವನು ತಾನೇ ಲಕ್ಷ್ಮೀಪತಿ, ಅವನಿಗಿನ್ನೇನು ಹಣ ಬೇಕಾಗಿದೆ? ಇಡೀ ಜಗತ್ತೇ ಅವನದು, ಯಾವುದು ನಮ್ಮದಲ್ಲ. ಈಗ ಉದಾಹರಣೆಗೆ ಒಬ್ಬ ಮನುಷ್ಯ ಹೇಳ್ತಾನೆ, ನನಗೆ ಬಹಳ ಹಣ ಬೇಕಾಗಿದೆ ಅಂತ. ಯಾಕೆ ಅಂದರೆ ಮನೆ ತಗೊಳ್ಬೇಕಾಗಿದೆ ಅಂತ. ಅಂದರೆ ಮನೆ ತಗೊಳ್ಳೋದಕ್ಕೆ ಹಣ ಬೇಕು, ಬಟ್ಟೆ ತಗೊಳ್ಳೋದಕ್ಕೆ ಹಣ ಬೇಕು, ಅಕ್ಕಿ ಬೇಳೆ ತಗೊಳ್ಳೋದಕ್ಕೆ ಹಣ ಬೇಕು, ವಾಹನ ತಗೊಳ್ಳೋದಕ್ಕೆ ಹಣ ಬೇಕು. ಎಲ್ಲ ಇದ್ದ ಮೇಲೆ ಯಾಕೆ ಹಣ ಬೇಕು? ಈಗೇನು ಬೇಡ ನನಗೆಲ್ಲ ಸಾಕು ಅಂತಾರೋ ಇಲ್ವೋ, ಹಾಗೆ ಎಲ್ಲವೂ ದೇವರಿಗಿದೆ, ಇಡೀ ಜಗತ್ತೇ ದೇವರದು. ಏನು ತಗೋಬೇಕು ಅವನು? ತಗೊಳ್ಳೋದಕ್ಕೇನಿಲ್ವೇ ಇಲ್ಲ, ಎಲ್ಲವೂ ಅವನದೇ. ಜೊತೆಗೆ ಹಣವೂ ಎಲ್ಲ ಅವನದೇ, ಲಕ್ಷ್ಮೀಪತಿ. ಹಣದಿಂದ ಪ್ರಯೋಜನವೂ ಇಲ್ಲ, ಹಣ ಇದ್ದೂ ಇದೆ. ಅಂದ ಮೇಲೆ ದೇವರಿಗೆ ಸಂಪತ್ತು ಬೇಡ. ಕೀರ್ತಿ ಬೇಕು ಅಂದರೆ ಎಲ್ಲ ವೇದಗಳು ಶಾಸ್ತ್ರಗಳು ದೇವರನ್ನೇ ಹೊಗಳ್ತವೆ, ಬೇಕಾದಷ್ಟು ಕೀರ್ತಿ ಇದೆ, ಇನ್ನೇನು ಹೊಸದಾಗಿ ಕೀರ್ತಿ ಪಡೆಯಬೇಕಾದದ್ದಿಲ್ಲ ದೇವರು. ಇನ್ನು ಪುಣ್ಯ ಬೇಕು ಅಂದರೆ ದೇವರಿಗೆ ಪುಣ್ಯವೂ ಇಲ್ಲ, ಪಾಪವೂ ಇಲ್ಲ. ಪುಣ್ಯ ಪಾಪಗಳೆರಡೂ ಅಸ್ವತಂತ್ರರಾದ ನಮಗೆ ಮಾತ್ರ. ಪುಣ್ಯದಿಂದ ಹೊಸದಾಗಿ ಪಡೆಯಬೇಕು, ಅದು ಒಂದು ಅರ್ಥದಲ್ಲಿ ಹಣ ಇದ್ದ ಹಾಗೆ. ಯಾವುದು ನಮ್ಮ ಹತ್ರ ಇಲ್ಲ ಅದನ್ನು ಪಡೆದುಕೊಳ್ಳೋದಕ್ಕೆ ಪುಣ್ಯ ಬೇಕು. ಹಾಗಾದರೆ ಭಗವಂತನಲ್ಲಿ ಎಲ್ಲವೂ ಇದ್ದಾಗ ಅವನಿಗೆ ಪುಣ್ಯವೂ ಇಲ್ಲ, ಯಾವ ಲಾಭವೂ ಇಲ್ಲ. ಆದರೆ ಒಂದೇ ಒಳ್ಳೆಯ ಕೆಲಸ ಮಾಡಬೇಕಾದರೆ ಅನೇಕ ಲಾಭಗಳನ್ನು ನಾವು ಬಯಸಿದರೆ, ಅನಂತ ಜೀವರಿಗೆ ಅನಂತ ಉಪಕಾರಗಳನ್ನು ಮಾಡಿದರೆ ಒಂದೇ ಲಾಭವನ್ನು ತಾನು ಅಪೇಕ್ಷೆ ಪಡದೇ ಇರುವ ಕಾರುಣ್ಯ ಆ ಭಗವಂತನಲ್ಲಿದೆ. ಅಂತಹ ಕರುಣಾಮೂರ್ತಿಯಾಗಿದ್ದಾನೆ ಪರಮಾತ್ಮ ಎಂಬುದಾಗಿ ಆ ಭಗವಂತನನ್ನು ದಯಾನಿಧೇ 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 ಅಂತ ಅಷ್ಟು ಕಾರುಣ್ಯ ಸಾಗರನಾಗಿದ್ದಾನೆ. ಅಂತಹ ಪರಮಾತ್ಮ ಕಾರುಣ್ಯ ಸಾಗರನಾಗಿ ನಮಗೆ ಮಾಡಿದ ಆದೇಶವನ್ನು ನಾವು ಪರಿಪಾಲನೆ ಮಾಡದೇ ಇದ್ದರೆ ನಾವು ಕೃತಜ್ಞರಾಗ್ತೇವೆ. ಇಷ್ಟೆಲ್ಲ ಉಪಕಾರವನ್ನು ನಿಸ್ವಾರ್ಥವಾಗಿ ನಮ್ಮ ಉದ್ಧಾರಕ್ಕಾಗಿ ದೇವರು ಮಾಡ್ತಾನೆ. ಆದರೆ ಅದೇ ಪರಮಾತ್ಮ ನಮ್ಮ ಕರ್ತವ್ಯ ಕರ್ಮಗಳನ್ನು ನಮಗೆ ಮಾಡುವುದಕ್ಕೆ ನೀವು ಚೆನ್ನಾಗಿ ಸಂಧ್ಯಾವಂದನವನ್ನು ಮಾಡಿ, ದೇವರ ಪೂಜೆ ಮಾಡಿ, ದೇವರಿಗೆ ಸಮರ್ಪಣೆ ಮಾಡಿ, ಸ್ವೀಕಾರ ಮಾಡಿ. ಆಹಾರವನ್ನೇನೇ ತಿನ್ನಬೇಕಾದರೂ ದೇವರಿಗೆ ಸಮರ್ಪಿಸಿ. ಸಮರ್ಪಿಸಿ ಅಂದ್ರೇನು? ಅವನೇನು ಅದನ್ನು ತೆಗೆದುಕೊಂಡು ಹೋಗೋದಿಲ್ಲ. ನಾವು ಕೊಟ್ಟ ಹಣ್ಣು ಹಂಪಲು ಏನೇ ಒಳ್ಳೆಯ ಪದಾರ್ಥ ಅಡಿಗೆ ನೈವೇದ್ಯ ಮಾಡಿದರೆ ಅದು ಅಲ್ಲೇ ಇರ್ತದೆ. ಅದರ ಸಾರಭಾಗವನ್ನು ಮಾತ್ರ ಸ್ವೀಕಾರ ಮಾಡಿ ಪವಿತ್ರವಾದ ಆ ವಸ್ತುವನ್ನು ನಮಗೆ ಕೊಡ್ತಾನೆ ಮತ್ತೆ ತಾನು ಸ್ವೀಕಾರ ಮಾಡಿ. ಆದರೆ ಅಷ್ಟನ್ನೂ ಮಾಡುವುದಕ್ಕೆ ನಾವು ತಯಾರಾಗದೇ ಇದ್ದರೆ ನಾವು ಕೃತಜ್ಞರಾಗ್ತೇವೆ. ದೇವರಿಗೇನು ಅದರಿಂದ ಹಾನಿ ಇಲ್ಲ. ಆ ರೀತಿ ಕರುಣಾಸಾಗರನಾಗಿ ಅನಂತ ಉಪಕಾರ ಮಾಡುವ ದೇವರ ಉಪಕಾರಗಳನ್ನು ಸ್ಮರಿಸ್ತಾ ಭಕ್ತಿ ಶ್ರದ್ಧೆಗಳಿಂದ ನಾವು ನಮ್ಮ ಕರ್ತವ್ಯ ಕರ್ಮಗಳನ್ನು ಮಾಡಬೇಕು, ದೇವರಿಗೆ ಕೃತಜ್ಞರಾಗಿರಬೇಕು ಅನ್ನುವುದನ್ನೇ ಶಾಸ್ತ್ರ ನಮಗೆ ಸಂದೇಶ ಕೊಡ್ತದೆ. ನೀವೆಲ್ಲ ಭಗವದ್ಭಕ್ತರು ಎಲ್ಲ ನಿಮ್ಮನ್ನು ನೋಡಿದರೆ ನಿತ್ಯದಲ್ಲಿ ಸಂಧ್ಯಾವಂದನ, ದೇವರ ಪೂಜೆ ಎಲ್ಲ ಮಾಡೋರೇ ಇದ್ದೀರಿ. ಮಾಡದೇ ಇದ್ದವರಿದ್ದರೆ ಅವಶ್ಯವಾಗಿ ತಪ್ಪದೇ ಅದನ್ನು ಮಾಡಿ. ಇದೆಲ್ಲದಕ್ಕೂ ಮೇಲಾಗಿ ಶಾಸ್ತ್ರಗಳ ಶ್ರವಣ, ನಿತ್ಯದಲ್ಲಿ ವಿಷ್ಣು ಸಹಸ್ರನಾಮ, ವಾಯುಸ್ತುತಿ ಇಂತಹ ಸ್ತೋತ್ರಗಳ ಪಠನ, ದೇವರ ನಾಮಗಳನ್ನು ಹೇಳಿ ಭಜನೆ ಮಾಡುವುದು ಎಲ್ಲ ಹೆಣ್ಣು ಮಕ್ಕಳು ವಿಶೇಷವಾಗಿ ಆ ಭಗವಂತನನ್ನು ಸಂತೋಷಪಡಿಸಿ ಅವನ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಹರಯೇ ನಮಃ. ಶ್ರೀಕೃಷ್ಣ.
ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ
ಜೈ.
ಎಲ್ಲರೂ ಕೂಡ್ಬೇಕು, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಯಾರು ಹೇಳ್ಬಾರ್ದು, ಯಾರು ಹೇಳ್ಬಾರ್ದು ದಯವಿಟ್ಟು.
ಅಲ್ಲಿ ಹೊರಗಡೆ ಸ್ವಾಮಿಗಳು ಕೂತ್ಕೋತಾರೆ, ಗಾಳಿ ಇಲ್ಲ. ನೀವು ಅಲ್ಲಿ ಇಲ್ಲಿಂದ ಈ ಗೇಟಿಂದ ಹಿಂಗ್ ಬರ್ಕೊಂಡು ಎಲ್ಲಾರು.
ಎಲ್ಲರೂ ಇಲ್ಲಿಂದ ಗೇಟ್ ಅಲ್ಲಿ ಬರಬೇಕು ಅಂತ ದಯವಿಟ್ಟು.